Ramaiah ಗುರುವರ ಪ್ರೀತಿಯ ದೀಪ, ಪಂಚಮುಖ ಆಂಜನೇಯನ ಚರಣ ದೀಪ, ಶಿಷ್ಯ ಹೃದಯದಲ್ಲಿ ಜ್ವಲಿಸಿದ ಜ್ಯೋತಿ, ಅನ್ನದಾನದಿಂದ ಹರಡಿದ ಕೃಪಾಮಯ ಪಥ. ಮುಳಬಾಗಿಲು ದೇವಾಲಯ ಶಾಂತಿಯ ತಾಣ, ಪೂರ್ಣಿಮೆಯ ಕಿರಣದಲ್ಲಿ ಆರಾಧನೆಯ ಧ್ವನಿಗೋಳ. ವ್ಯಾಯಾಮ ಶಾಲೆ ಶಕ್ತಿಯ ಗುಡಿ, ಗುರುಗಳ ತಪಸ್ಸಿಗೆ ಶ್ರದ್ಧೆಯ ಶಬ್ದವಿದು. ಅಂಜಲಿ ಸಮರ್ಪಿಸಿದ ಶಿಷ್ಯರ ನೋಟ, ಬದುಕಿಗೆ ಮಾರ್ಗವ ತೋರಿಸಿದ ಗುರು ಭಕ್ತೋತ್ಕಟತೆ. ಅಕ್ಷಯ ಅನ್ನದಲ್ಲಿ ತಾತ್ವಿಕ ತೃಪ್ತಿ, ಅನುಭೂತಿಯ ಮಾತಿಲ್ಲ, ಅದು ನಿಜ ನಿಷ್ಠೆಯ ಶಕ್ತಿ. ಪಂಚಮುಖ ಸ್ವಾಮಿಗೆ ನುಡಿದ ಪ್ರಾರ್ಥನೆ, ಆರೋಗ್ಯ ಶಕ್ತಿ ಭಕ್ತಿ ಕೊಡು ಸರ್ವ ಜನಕ್ಕೆ. ಶುದ್ಧ ಹಸಿರಿಗೆ ದಾಸೋಹದ ನೆನಪು, ಅನುಭೂತಿಯ ಮಾತಿಲ್ಲ, ಅದು ನಿಜ ನಿಷ್ಠೆಯ ಶಕ್ತಿ. ಈ ಪುನೀತ ದಿನ ಶ್ರದ್ಧಾ ಸೇರುವ ರಥ, ರಮಯ್ಯನ ಮೌನವು ಉಪದೇಶದ ಮುತ್ತು. ಶಿಷ್ಯರ ಸೇವೆಯಲ್ಲಿ ದೇವರ ಸ್ಪಂದನೆ, ಭಕ್ತರ ಸಮರ್ಪಣೆಯೇ ಇಂದು ಪೂರ್ಣಿಮೆಯ ಅರ್ಪಣೆ. ಮುಳಬಾಗಿಲು ದೇವಾಲಯ ಶಾಂತಿಯ ತಾಣ, ಪೂರ್ಣಿಮೆಯ ಕಿರಣದಲ್ಲಿ ಆರಾಧನೆಯ ಧ್ವನಿಗೋಳ. ವ್ಯಾಯಾಮ ಶಾಲೆ ಶಕ್ತಿಯ ಗುಡಿ, ಗುರುಗಳ ತಪಸ್ಸಿಗೆ ಶ್ರದ್ಧೆಯ ಶಬ್ದವಿದು. ಅಂಜಲಿ ಸಮರ್ಪಿಸಿದ ಶಿಷ್ಯರ ನೋಟ, ಬದುಕಿಗೆ ಮಾರ್ಗವ ತೋರಿಸಿದ ಗುರು ಭಕ್ತೋತ್ಕಟತೆ. ಅಕ್ಷಯ ಅನ್ನದಲ್ಲಿ ತಾತ್ವಿಕ ತೃಪ್ತಿ, ಅನುಭೂತಿಯ ಮಾತಿಲ್ಲ, ಅದು ನಿಜ ನಿಷ್ಠೆಯ ಶಕ್ತಿ. ಪಂಚಮುಖ ಸ್ವಾಮಿಗೆ ನುಡಿದ ಪ್ರಾರ್ಥನೆ, ಆರೋಗ್ಯ ಶಕ್ತಿ ಭಕ್ತಿ ಕೊಡು ಸರ್ವ ಜನಕ್ಕೆ. ಶುದ್ಧ ಹಸಿರಿಗೆ ದಾಸೋಹದ ನೆನಪು, ಅನುಭೂತಿಯ ಮಾತಿಲ್ಲ, ಅದು ನಿಜ ನಿಷ್ಠೆಯ ಶಕ್ತಿ. ಈ ಪುನೀತ ದಿನ.
ಸುಮಾರು ನೂರು ವರ್ಷಗಳ ಪುರಾತನ ಇತಿಹಾಸವಾದ ಶ್ರೀ ಕೋದಂಡರಾಮ ಸ್ವಾಮಿ ದೇವಸ್ಥಾನದಲ್ಲಿ ಜಿ ರಾಮಯ್ಯ ಮೊದಲಿಯಾರವರು ಗುರುಗಳಾಗಿ ಚಿಕ್ಕ ಹುಡುಗರನ್ನು ಸೇರಿಸಿಕೊಂಡು ಅವರಿಗೆ ವಿದ್ಯೆ ಕಸರತ್ತು ಮಾಡೋದನ್ನು ಎಲ್ಲ ಕಲಿಸಿ, ಮನೆ ಮಠ ಮಕ್ಕಳು ಅವರ ಜೀವನಾಂಶ ಪೂರ್ತಿ ಬಿಟ್ಟು ಇವರೇ ಮಕ್ಕಳು ಅನ್ನೋ ಉದ್ದೇಶದಿಂದ ಅಲ್ಲಿ ಹೋಗಿ ಅವರು ಪಾದಸೇವೆ ಮಾಡಿಕೊಂಡಿರ್ತಕ್ಕಂಥ ಒಂದು ಹುಡುಗರಿಗೆ ಅವರಲ್ಲಿರ್ತಕ್ಕಂಥ ಬೋಧನೆಗಳನ್ನು ಕೊಟ್ಟು ಈ ಕುಸ್ತಿ ಪಟುಗಳನ್ನು ಏರ್ಪಾಟು ಮಾಡಿ ಸುಮಾರು ಈ ಕೋಲಾರ ಡಿಸ್ಟಿಕ್ನಲ್ಲಿ ಕಂಟ್ರಾಕ್ಟ್ ಕುಸ್ತಿಗಳಂತ ಆಗ್ತಾ ಇತ್ತು. ಆ ಕುಸ್ತಿಗಳಿಗೆಲ್ಲ ಕರ್ಕೊಂಡೋಗಿ ಕುಸ್ತಿಗಳು ಮಾಡಿಸ್ಕೊಂಡು ಬರ್ತಾ ಇರ್ತಕ್ಕಂಥ ಮಹಾನ್ಯರು ನಮ್ಮ ಗುರುಗಳಾದಂಥ ಜಿ ಜಿ ರಾಮಯ್ಯನವರು. ಅದು ಅಲ್ಲದೆ ವಿಜಯದಶಮಿ ಪ್ರಯುಕ್ತ ಬೇಕಾದಷ್ಟು ಮಾಡಿ ಆವತ್ತೂ ಕೂಡ ಮಿನಿಸ್ಟರ್ಗಳೆಲ್ಲ ತಿಳಿಸಿ ಇಲ್ಲಿ ಅವರು ಬೋಧನೆ ಕೊಟ್ಟಿರತಕ್ಕಂಥ ಶಿಸ್ತಿನನ್ನು ವ್ಯಾಯಾಮ ಪ್ರದರ್ಶನ ಮಾಡಿಸಿ ಎಲ್ಲರಿಗೂ ತೋರಿಸ್ಕೊಡ್ತಾ ಇರ್ತಕ್ಕಂಥ ಒಂದು ಪುಣ್ಯವಂತರು ನಮ್ಮ ಗುರುಗಳು ಜಿ ರಾಮಯ್ಯ ಮೊದಲಿಯಾರವರು. ಅವರ ಪಾದ ಸ್ಪರ್ಶದಿಂದ, ಅವರ ಆಶೀರ್ವಾದ ಗುಣಗಳಿಂದ ಎಲ್ಲ ಬೆಳೆದುಕೊಂಡು ಬಂದಿರತಕ್ಕಂಥವರು ಹಲವರು ಬೇಕಾದಷ್ಟು ಜನ ಇದ್ದಾರೆ. ಇವತ್ತು ಕೂಡ ಅವರ ಆಶೀರ್ವಾದ, ಅವರು ಹೇಳ್ಕೊಟ್ಟಿರ್ತಕ್ಕಂಥ ಬೋಧನೆಯಲ್ಲಿ ನೆಲೆಸ್ಕೊಂಡು ನಾನು ಬರ್ತಾ ಇದ್ದೀನಿ. ಇವತ್ತು ಕೂಡ ಎಲ್ಲಾದ್ರೂ ಕುಸ್ತಿ ಮಾಡಬೇಕು ಅಂದ್ರೆ ನನ್ನ ವಯಸ್ಸಿಗೆ ತಕ್ಕಂತ ಅವನು ಸಿಕ್ಕಿದ್ರೆ ನಾನು ಕುಸ್ತಿ ಮಾಡೋ ತಾಕತ್ತು ಕೂಡ ಕೊಟ್ಟಿದ್ದಾನೆ ಮಹಾನುಭಾವನು. ಕುಸ್ತಿ ಮಾಡೋದಕ್ಕೂ ರೆಡಿಯಾಗಿದ್ದೀನಿ, ಇಲ್ಲ ಇಲ್ಲಿ ಲಡತ್ ಮಾಡ್ತಾರೆ, ಲಡತ್ ಮಾಡೋದಕ್ಕೂ ರೆಡಿಯಾಗಿದ್ದೀನಿ. ಅಷ್ಟು ಶಕ್ತಿ ಕೊಟ್ಟಿರತಕ್ಕಂತ ಮಹಾನುಭಾವರು ಯಾರಪ್ಪ ಅಂದ್ರೆ ನಮ್ಮ ಗುರುಗಳು ಜಿ ರಾಮಯ್ಯನವರು. ಅವರ ಆಶೀರ್ವಾದ ಬಲದಿಂದ ನಿಜವಾಗಿಯೂ ಅವರೇ ಗುರುಗಳು, ಅವ್ರನ್ನ ಬಿಟ್ಟರೆ ಬೇರೆ ಇಲ್ಲ ಅಂತ ಇವತ್ತು ಕೂಡ ನಾವು ನೆನಪು ಮಾಡಿಕೊಂಡು ಹೋಗ್ತಾ ಇರ್ತಕ್ಕಂಥ ಮನುಷ್ಯರಿಗೆ, ಶಿಷ್ಯರಿಗೆ ಅವರು ಆಶೀರ್ವಾದ ಬಲದಿಂದ ಆರೋಗ್ಯ ಐಶ್ವರ್ಯ ಸಂಪತ್ತುಗಳನ್ನು ಕೊಟ್ಟು ಕಾಪಾಡ್ತಾ ಇದ್ದಾರೆ. ಇಷ್ಟು ಮಾಡಿ ಇವತ್ತು ಕೂಡ ಅವರ ಹೆಸರಿನಲ್ಲಿ ಏನೇನು ಮಾಡಬೇಕು ಅಂದ್ರೆ ಮಹಾನ್ ಭಾವನೆ ಏನ್ ಮಾಡ್ತಾನೋ, ಏನ್ ಮಾಡೋದಿಲ್ಲ, ಎಲ್ಲಿಂದ ಬರ್ತಾದೋ, ಏನಾಗುತ್ತೋ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಅವರ ಆಶೀರ್ವಾದ, ಅವರ ಆಶೀರ್ವಾದ ಬಲದಿಂದ ಎಲ್ಲ ಕಾರ್ಯಕ್ರಮಗಳು ನಡ್ಕೊಂಡು ಹೋಗ್ತಾ ಇದೆ. ಇದೊಂದು ಸಂತೋಷದ ಸುದ್ದಿ. ಇದು ಅಲ್ಲದೆ ನಮ್ಮ ಗುರುಗಳು ಸುಮಾರು ಧನುರ್ಮಾಸದಲ್ಲಿ, ಇದು ಒಂದು ರಹಸ್ಯವಾದ ಮಾತು, ಧನುರ್ಮಾಸದಲ್ಲಿ ಅಂಜನಾದ್ರಿ ಬೆಟ್ಟ, ಈ ಅಂಜನಾದ್ರಿ ಬೆಟ್ಟಕ್ಕೆ ನಾವು ಎಲ್ಲರೂ ಹೋಗಿ ಅಲ್ಲಿ ರಾಮ್ ತೀರ್ಥ, ಲಕ್ಷ್ಮಣ ತೀರ್ಥ ಅಂತಿದೆ, ಅಲ್ಲಿ ಸ್ನಾನ ಮಾಡಿ ಏನೋ ಒಂದು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದೆ ಬರ್ತಾ ಇದ್ರು. ನಮ್ಮ ಗುರುಗಳು ನಮ್ಮ ಕಾಣಿಸ್ದೆ ಅಲ್ಲೆಲ್ಲಾದ್ರೂ ಹೋಗಿದ್ದಾರಂದ್ರೆ ನಾವು ಎಲ್ಲಿ ಹುಡುಕಿದ್ರು ನಮ್ಗೆ ಸಿಗ್ತಾ ಇಲ್ಲ. ಸುಮಾರಪ್ಪ ಅಂದ್ರೆ ಎಲ್ಲಿ ಹೋದ್ರು ಎಲ್ಲಿ ಹೋದ್ರು ಅಂದ್ರೆ ಎಂಟು ದಿವಸಕ್ಕೆ ಹದಿನೈದು ದಿವಸಕ್ಕೆ ಆದ್ಮೇಲೆ ಬರ್ತಾ ಇದ್ರು. ಎಲ್ಲಿದ್ದಾರೆ, ಏನಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಗೊತ್ತಿಲ್ಲ. ಆದ್ರೆ ಅವರು ಊಟ ಉಪಚಾರ ಕೂಡ ಏನ್ ಮಾಡ್ತಾ ಇದ್ರು ಅಂತ ಅದು ಗೊತ್ತಿಲ್ಲ. ಅದು ಅಲ್ಲದೆ ಇಲ್ಲಿ ಈ ಗರಡಿಯ ಮನೆಯಲ್ಲಿ ಆಂಜನೇಯ ಸ್ವಾಮಿ ಒಂದು ದಿವ್ಯ ದರ್ಶನವನ್ನು ನೋಡ್ಬೇಕಾದ್ರೆ ಸುಮಾರು ದಿವಸಗಳು ಒಳಗೆ ಬಾಗಿಲು ಹಾಕೊಂಡು ಒಳಗೆ ಕೂತ್ಕೊಂಡ್ರೆ, ಅಥವಾ ಒಂಬತ್ತು ದಿವಸ ಅಲ್ಲ ಹನ್ನೊಂದು ದಿವಸ, ಒಂದು ಇಪ್ಪತ್ತೊಂದು ದಿವಸ ಆಗಲಿ ಅವರು ಆಚೆ ಬರ್ತಾ ಇಲ್ಲ, ಅವ್ರು ನೋಡೋದಕ್ಕೂ ಆಗ್ತಾ ಇಲ್ಲ. ಅವ್ರ ದರ್ಶನಕ್ಕೆ ಎಷ್ಟೋ ಜನ ಬಂದು ಹೋಗ್ತಾ ಇದ್ರು. ಈ ಒಂದು ಇದು ತೀರ್ದ ಮೇಲೆ ಆಚೆ ಬರ್ತಾ ಇದ್ರು. ಅವರಿಗೆ ಆ ಅನುಭವದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ನಿರ್ದರ್ಶನವಾಗಿ ಅವ್ರ ಜೊತೆಯಲ್ಲಿ ಬಂದು ಮಾಡ್ತಾ ಮಾತಾಡ್ತಾ ಇದ್ರು ಅನ್ನೋ ಒಂದು ದೃಶ್ಯ ಕಾಣ್ತಾ ಇತ್ತು ನಮ್ಗೆ. ಈ ದೃಶ್ಯವಾಗಿ ಬೆಳೆದುಕೊಂಡು ಬಂದಿರತಕ್ಕಂತ ಈ ಒಂದು ಹನುಮಾನ್ ವ್ಯಾಯಾಮ ಶಾಲೆಯಲ್ಲಿ ಅದೇ ರೀತಿ ಅವರು ಹೇಳಿರ್ತಕ್ಕಂಥ ಪದ್ಧತಿಯಲ್ಲಿ ಇರ್ತಕ್ಕಂಥ ಹುಡುಗರಿಗೆ ಅವರ ಆಶೀರ್ವಾದ ಇವತ್ತು ಇರುತ್ತೆ. ಅವರ ಆಶೀರ್ವಾದ, ಅವ್ರ ಬೋಧನೆ ಏನಪ್ಪಾ ಅಂದ್ರೆ, ನಾವು ಕಸರತ್ತು ಮಾಡ್ತಕ್ಕಂಥ ಹುಡುಗರು ಹೋಟ್ಲ್ ತಿಂಡಿ ತಿನ್ನಬಾರ್ದು, ಹೋಟ್ಲ್ ಟೀ ಕಾಫಿ ಕುಡಿಬಾರ್ದು. ಮನೆಯಲ್ಲಿ ಮಾತ್ರ, ಮನೆಯಲ್ಲಿ ಕೂಡ ತಂದೆ ಅಣ್ಣನ ಹೆಂಡತಿ ಯಾರಾದ್ರೂ ಇದ್ರೆ ಅವ್ರು ಊಟ ಬಡಿಸದೆ ಮಾತ್ರ ತಿನ್ನಬೇಕು. ಬೇರೆಯವರು ಊಟಗಳಲ್ಲಿ ಮನೆಗಳಲ್ಲಿ ಕೂಡ ಹೋಗಿ ಊಟ ಉಪಚಾರ ಮಾಡಬಾರ್ದು ಅನ್ನೋ ಒಂದು ಬೋಧನೆ ಕೂಡ ನಮ್ಗಿತ್ತು. ಆ ಬೋಧನೆಯಲ್ಲಿ ಯಾರು ನಿರೂಪ ಆಗಿದ್ದಾರೆ, ಯಾರು ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಗೊತ್ತಿಲ್ಲ.
ಈ ರೀತಿ ಇಲ್ಲಿ ಬಂದಿರತಕ್ಕಂಥ ಅವ್ರ ಸೇವೆ ಮಾಡಿರ್ತಕ್ ಮಾಡಿರ್ತಕ್ಕಂಥ ಹುಡುಗರನ್ನು ಬೆಳೆಸಿ ಬುದ್ಧಿವಾದಗಳು ಹೇಳಿ ಅವ್ರಿಗೆ ಅಷ್ಟೈಶ್ವರ್ಯ ಆಯುರಾರೋಗ್ಯ ಕೊಡಬೇಕು ಅಂತ ದೇವರನ್ನು ಪ್ರಾರ್ಥನೆ ಮಾಡಿ ನೆಲೆಸಿರ್ತಕ್ಕಂಥ ನಮ್ಮ ಗುರುಗಳು ಜಿ ರಾಮಯ್ಯನವರು ಅವರ ಆಶೀರ್ವಾದ ಬಲದಿಂದ ಇವತ್ತು ಆ ರೀತಿ ಆ ಗುರುಗಳನ್ನು ನೆನಪು ಮಾಡ್ತಾ ಇರ್ತಕ್ಕಂಥ ಹುಡುಗರಿಗೆ ಅದೇ ಆಶೀರ್ವಾದ ಬಲ ಇದೆ. ಅಂದ್ರೆ ಇವತ್ತಿನ ದಿವಸ ಇಲ್ಲಿ ನೋಡಿದ್ರೆ ಸ್ವಲ್ಪ ಮಟ್ಟಿಗೆ ಅವ್ರು ಮಾಡ್ತಾ ಇದ್ದದ್ದು ಸರಿ ಇಲ್ಲ ಅಂತ ಹೇಳ ಹೇಳೋರು ಕೂಡ ಇದ್ದಾರೆ ಇಲ್ಲಿ. ಅದು ಚೆನ್ನಾಗಿಲ್ಲ. ಯಾರೋ ಎಲ್ಲೇ ಇರಲಿ ಏನೇ ಇರಲಿ ಅವ್ರ ಸೇವೆ ಮಾಡ್ತಕ್ಕಂಥವ್ರಿಗೆ ಅವ್ರ ಪಾದ ಸೇವೆ ಮಾಡಬೇಕು, ಅವ್ರ ಆಶೀರ್ವಾದ ಬೇಕು ಅನ್ನೋದನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರ ಸೇವೆ ಮಾಡ್ತಾ ಇದ್ರೆ ಏನ್ ಬೇಕಾದ್ರೂ ಅನುಕೂಲ ಆಗತ್ತೆ. ಅವ್ರ ಕಂಪ್ಲೀಟ್ ತೀರ್ಮಾನ ತೀರ್ಮಾನ ಮನೆ ಮಠ ಮಕ್ಕಳು ಎಲ್ಲರನ್ನು ಬಿಟ್ಟು ಇವರೇ ಮಕ್ಕಳು, ನನಗೆ ಬೇರೆ ಮಕ್ಕಳಿಲ್ಲ, ಇವರೇ ಮಕ್ಕಳು ಅನ್ನೋ ಉದ್ದೇಶದಿಂದ ನಮ್ಮನ್ನು ಬೆಳೆಸ್ಕೊಂಡು ಬಂದಿದ್ದಾರೆ ನಮ್ಮ ಗುರುಗಳು. ಆ ಗುರುಗಳಿಗೆ ಇವತ್ತು ಅವರ ಹೆಸರಿನಲ್ಲಿ ಏನು ಬೇಕೋ ಎಲ್ಲ ನಡೀತಾ ಇದೆ. ಅವರ ಆಶೀರ್ವಾದ ಇವತ್ತು ಕೂಡ ನಮ್ಗಿದೆ. ಇಷ್ಟು ಮಾತ್ರ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.